Hello everyone, welcome back to day six of ninety days intermittent fasting challenge. ಬನ್ನಿ, ಇವತ್ತಿನ ಫುಡ್ ರುಟೀನಲ್ಲಿ ಏನೆಲ್ಲ ತಗೊಂಡೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಇವತ್ತು ನಾನು ನಿನ್ನೆ ತೋರಿಸಿರೋಂಥ ಒಂದು ಚೀಲ ಮಾಡ್ಕೊಂಡಿದ್ದೆ ಅಲ್ವಾ ಸೋರೆಕಾಯ್ದು, ಅದು ಹಿಟ್ಟು ಉಳ್ಕೊಂಬಿಟ್ಟಿತ್ತು. ಇನ್ನು ನನಗೆ ಸಪ್ರೇಟಾಗಿ ಏನು ಮಾಡೋದು ಅಂಥೇಳಿ ಯೋಚನೆ ಮಾಡುವಾಗ ಒಬ್ಬರಿಗಾಗುವಷ್ಟು ಹಿಟ್ಟು ಉಳಿಸ್ಕೊಂಡಿದ್ದೆ. ಹಾಗಾಗಿ ಅದನ್ನೇ ನಾನೊಂದು ಸ್ವಲ್ಪ ಡಬಲ್ ಪ್ರೋಟೀನ್ ಥರ ಮಾಡ್ಕೊಳ್ಳೋಣ ಅಂಥೇಳಿ ಇಲ್ಲಿ ಸ್ವಲ್ಪ ಒಂದಷ್ಟು ಸೋಯಾನ ನಾನು ನೆನೆ ಹಾಕಿದ್ದೆ. ಅದನ್ನು ನೆನೆ ಹಾಕಿ ಅದನ್ನು ಮಿಕ್ಸರಲ್ಲಿ ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಳ್ಳಿ, ಫೈನ್ ಪೇಸ್ಟ್ ಆದರೂ ಮಾಡ್ಕೊಳ್ಳಿ. ಅದನ್ನು ನಾನು ಈ ಒಂದು ಹಿಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚಿಕ್ಕ ಚಿಕ್ಕದಾಗಿ ಉತ್ತಪ್ಪ ಥರ ನಾನಿನ್ನು ಮಾಡಿಕೊಂಡು ಆ್ಯಸ್ ಅ ಬ್ರೇಕ್ಫಾಸ್ಟಾಗಿ ನಾನಿವತ್ತು ಬೆಳಗ್ಗೆ ತೊಗೋತಾ ಇದ್ದೀನಿ. ಡಬಲ್ ಪ್ರೋಟೀನ್ ಅಂತಲೇ ಹೇಳ್ಬೋದು, ಕಡಲೆ ಹಿಟ್ಟಿಂದ ಮಾಡಿರೋದು. ಆಮೇಲೆ ಇದ್ರ ಜೊತೆ ಫೈಬರ್ ಕೂಡ ಇದೆ. ನಾನು ಜಾಸ್ತಿ ಸೋರೆಕಾಯಿನ ಹಾಕಿರೋದ್ರಿಂದ ಫೈಬರು ಇದೆ, ಜೊತೆಗೆ ಪ್ರೋಟೀನ್ ಕೂಡ ಇದೆ. ಈ ಥರದ್ದು ಒಂದು ಎರಡು ಉತ್ತಪ್ಪನ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ತಗೊಂಡಿದ್ದೆ. ಇನ್ನು ಏನಂದರೆ, ಏನೇ ತಿಂದ್ರೂ ಎನರ್ಜೆಟಿಕ್ಕಾಗಿ ಫೀಲ್ ಆಗಬೇಕು. ತುಂಬ ಲೋ ಫೀಲ್ ಆಗಿ ಆಗ್ತಾಯಿದ್ರೆ ನೀವು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ ಫುಡ್ಡಲ್ಲಿ. ಹಸಿವು ಅನ್ನಿಸ್ತಾ ಇದ್ದರೆ, ಆ ಥರ ಇದ್ದರೆ ಖಂಡಿತ ಚೇಂಜ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಮೂರು ಚಿಕ್ಕ ಆ್ಯಪಲ್ ಪೀಸ್ನ ತಗೊಂಡಿದ್ದೀನಿ. ಬೆಳಗ್ಗೆ ತುಂಬ ಗಡಿಬಿಡಿ ಆಗುತ್ತೆ ಬ್ರೇಕ್ಫಾಸ್ಟಿಗೆ ಮಾಡಬೇಕು ಅಂದರೆ. ತ್ರೀ ಡೇಸ್ ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋಗ್ತಿರ್ತಾರಲ್ಲ, ಅವ್ರಿಗೆ ಬಾಕ್ಸೆಲ್ಲ ರೆಡಿ ಮಾಡಬೇಕು. ಆ ಟೈಮಲ್ಲಿ ನನಗಂತ ಸಪ್ರೇಟ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಇವತ್ತು ಅವ್ರಿಗೆ ಅವಲಕ್ಕಿ ಮಾಡಿದ್ದೆ. ಹಿಂಗೆ ನನಗೇನಾದರೂ ಮಾಡ್ಕೋಬೇಕಲ್ವ, ನಂಗೆ ಅವಲಕ್ಕಿ ಅಷ್ಟೊಂದು ಇಷ್ಟ ಆಗಲ್ಲ. ಹಾಗಾಗಿ ಉಪ್ಪಿಟ್ಟಾದರೂ ಓಕೆ, ಸ್ವಲ್ಪ ವೆಜಿಟೇಬಲೆಲ್ಲ ಹಾಕ್ಕೊಂಡು ಮಾಡ್ಕೋಬೋದು. ಅವಲಕ್ಕಿ ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಈ ಥರ ಮಾಡಿಕೊಂಡೆ. ಇನ್ನು ಮಧ್ಯಾಹ್ನ ಲಂಚ್ ಬಂದುಬಿಟ್ರೆ ಒಂದು ಚಪಾತಿ ತೊಗೊಂಡಿದ್ದೆ ಇವತ್ತು, ಮೆಂತೆ ಚಪಾತಿ. ಆಮೇಲೆ ಪ್ರೋಟೀನ್ಗೋಸ್ಕರ ಅಂಥೇಳಿ ಕಾಳು, ಇವತ್ತು ರಾಜ್ಮಾ ಕಾಳನ್ನ ತೊಗೊಂಡಿದ್ದೀನಿ, ಶೇಂಗಾ ಚಟ್ನಿ, ಮೊಸರು, ಒಂದಷ್ಟು ಸಲಾಡು. ಒಂದು ಏನು ಟಿಪ್ಸ್ ಅಂದರೆ, ನೀವು ಏನಾದರೂ ಊಟ ಮಾಡುವಾಗ ಈ ಥರ ಸಲಾಡ್ನ ಇಟ್ಕೊಂಡ್ರೆ ಜಾಸ್ತಿ ಆಲ್ಮೋಸ್ಟ್ ನೀವು ಫಸ್ಟಿಗೆ ಸಲಾಡ್ ತಿನ್ಕೊಂಡ್ಬಿಡಿ. ಅಂದರೆ ನಿಮಗೆ ಒಂದು ಫೋರ್ಟಿ ಪರ್ಸೆಂಟ್ ನಿಮಗೆ ಹೊಟ್ಟೆ ಫಿಲ್ ಆಗಿಬಿಡುತ್ತೆ. ಆವಾಗ ನಿಮ್ಗೆ ಜಾಸ್ತಿ ಊಟ ಮಾಡೋಕ್ಕಾಗಲ್ಲ. ನೀವು ಫಸ್ಟಿಗೆ ಚಪಾತಿ ರೊಟ್ಟಿ ತಿನ್ಕೊಂಡು ಕೊನೆಗೆ ಸಲಾಡ್ ತಿನ್ಕೊಳ್ಬೇಡಿ. ಫಸ್ಟಿಗೆ ಸಲಾಡ್ ತಿನ್ಕೊಂಡು ಆಮೇಲೆ ಊಟ ಮಾಡ್ಕೊಳ್ಳಿ. ಆಗ ನಿಮಗೆ ಫಿಲ್ಲಿಂಗ್ ಆಗಿರುತ್ತೆ, ಜಾಸ್ತಿ ಊಟ ಮಾಡೋಕ್ಕಾಗಲ್ಲ. ಆ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಇನ್ನು ಡಿನ್ನರಿಗೆ ನಾನಿವತ್ತು ಒಂದು ಸ್ವಲ್ಪ ತೊಗೊಂಡಿದ್ದೀನಿ ಪನ್ನೀರ್, ನೋಡ್ಬೋದು ಕ್ವಾಂಟಿಟಿನ ತೋರಿಸ್ತಾ ಇದ್ದೀನಿ. ಅದಕ್ಕೆ ಚಿಕ್ಕ ರೆಸಿಪಿ ತೋರಿಸ್ತಾ ಇದ್ದೀನಿ. ಸುಮ್ಮನೆ ಒಂಥರ ಬುರ್ಜಿ ಥರ ಮಾಡಿಕೊಂಡು ಸ್ಯಾಂಡ್ವಿಚ್ ಆ ಥರ ಮಾಡ್ಕೊಂಡು ತಿನ್ನೋಣ ಅಂಥೇಳಿ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಒಂಚೂರು ಜೀರಿಗೆ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಉಪ್ಪು, ಖಾರ, ಗರಂ ಮಸಾಲ ಈ ಥರ ನಿಮ್ಗೆ ಏನು ಬೇಕು ಸ್ಪೈಸಸ್ ಹಾಕ್ಕೊಂಡು ನೀವು ಪನ್ನೀರನ್ನ ಹೇರ್ಕೋಬೋದು.
ಚಿಕ್ಕದಾಗಿ ಹೆರ್ಕೋಬೋದು ಅಥವಾ ಈ ಥರ ಕೈಯಿಂದನೇ ಈ ಥರ ಮಾಡಿ ಹಾಕ್ಕೊಂಡು ಈ ಥರ ಮಾಡಿಕೊಂಡ್ರೆ ಇನ್ಸ್ಟಂಟಾಗಿ ಬೇಗ ಆಗಿಬಿಡುತ್ತೆ. ಡಿನ್ನರ್ ಟೈಮ್ ಇಲ್ಲ ಅಂದರೆ ಬ್ರೆಡ್ ಇತ್ತು. ಇದು ಬಂದುಬಿಟ್ಟು ಗೋಧಿ bread, wheat bread, multigrain bread ತೊಗೋಬೋದು ನೀವು, ಏನು ಪ್ರಾಬ್ಲಮ್ ಇಲ್ಲ. ಎರಡು ಪೀಸಷ್ಟು ನೀವು ಮಲ್ಟಿಗ್ರೇನ್ ಅಥವಾ ವೀಟ್ ಬ್ರೆಡ್ ತೊಗೋಬೋದು. ಆ್ಯಸ್ ಎ ಡಿನ್ನರ್ ಆಗಿ ನಾನಿವತ್ತು ಇದನ್ನು ಹೈ ಪ್ರೋಟೀನ್ ಸ್ಯಾಂಡ್ವಿಚ್ ಥರ ಮಾಡ್ಕೊಂಡು ತಿನ್ಕೊಂಡಿದ್ದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಏನಾದರೂ ರೆಸಿಪಿ ಬೇಕಾ ಅಥವಾ ಏನಾದರೂ ಅಪ್ಡೇಟ್ ಬೇಕಾ ಅಂತ ಹೇಳಿ. ಇವತ್ತಿನ ಫುಡ್ ರೂಟೀನ್ ಈ ಥರ ಆಗಿತ್ತು. ಏನೇ ತಿಂದರೂ ನಾವು ಬ್ಯಾಲೆನ್ಸ್ಡ್ ಆಗಿ ಪ್ರೋಟೀನ್, ಕಾರ್ಬ್, ಫೈಬರ್ ಎಲ್ಲ ಇರೋ ಥರ ತ ತಿಂದರೆ ನಾವು ಎನರ್ಜೆಟಿಕ್ ಆಗಿ ಇರ್ತೀವಿ. ಹಾಗಾಗಿ ವೀಕ್ನೆಸ್ ಆಗಲ್ಲ, ಹೇರ್, ಸ್ಕಿನ್ ಪ್ರಾಬ್ಲಮ್ ಯಾವುದೂ ಆಗೋದಿಲ್ಲ. ಸುಮ್ಮನೆ ಡಯಟ್ ಮಾಡ್ತಾಯಿದ್ದೀವಿ ಅಂತ ತುಂಬ ಕಡಿಮೆ ಕ್ವಾಂಟಿಟಿ ತಿಂತ ಗ್ಯಾಸ್ಟ್ರಿಕ್ಕು, ಎಸಿಡಿಟಿ ಈ ಥರ ಪ್ರಾಬ್ಲಮ್ಸ್ ಮಾಡ್ಕೊಳ್ಳೋದು ಬೇಡ. ಸ್ಲೋ ಆಗಿ ಮಾಡ್ತಾ ಹೋಗೋಣ. ಯಾರಾದರೂ ಆ ಥರ ಮಾಡ್ತಾಯಿದ್ರೆ ಖಂಡಿತ ಮಾಡಬೇಡಿ. ಒಂದು ಮೀಲ್ ಯಾವುದು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಫಿಲ್ಲಿಂಗ್ ಇದ್ದರೆ ಸ್ಕಿಪ್ ಮಾಡಿ, ಅಥವಾ ಹೊಟ್ಟೆ ಹಸಿವು ಇಟ್ಕೊಂಡು ನೀವು ಹಾಗೆ ಇರೋಕ್ಕೆ ಹೋಗಬೇಡಿ. ಯಾಕಂದರೆ ಬೇಗ ಗ್ಯಾಸ್ಟ್ರಿಕ್ ಆಗುತ್ತೆ, ಎಸಿಡಿಟಿ ಪ್ರಾಬ್ಲಮ್ ಆಗುತ್ತೆ. ಅದು ಲಾಂಗ್ ಟರ್ಮ್ಗೆ ನೀವು ಫೇಸ್ ಅಂದರೆ ಅದು ಕಂಟಿನ್ಯೂಯಸ್ ಆಗ್ತಾ ಹೋಗಿಬಿಡುತ್ತೆ ಒಂದು ಸಲ ರೂಢಿ ಮಾಡಿಕೊಂಡ್ರೆ. ಅದನ್ನು ಆ ಥರ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಾನು ಒಂದ್ಸಲ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಆ ಥರ ಖಂಡಿತ ಕ್ರ್ಯಾಶ್ ಡಯಟ್ ಎಲ್ಲ ಮಾಡಬೇಡಿ. ತಿನ್ನೋದನ್ನೇ ಹೆಲ್ದಿಯಾಗಿ ಬ್ಯಾಲೆನ್ಸ್ಡ್ ಆಗಿ ತಿಂತ ವೆಯ್ಟ್ ಲಾಸ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಫ್ಯಾಟ್ ಲಾಸ್ ಕೂಡ ಚೆನ್ನಾಗಿ ಆಗುತ್ತೆ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ರೂಲ್ಸೇ ಇದು, ನಿಮ್ಮ ಫ್ಯಾಟ್ ಲಾಸ್ ಚೆನ್ನಾಗಿ ಆಗೋದಕ್ಕೆ ಈ ಇಂಟರ್ಮಿಟೆಂಟ್ ಫಾಸ್ಟಿಂಗ್ನ ಫಾಲೋ ಮಾಡೋದು. ಹಾಗಾಗಿ ಯಾರೆಲ್ಲ ಈ ರೀತಿ ಮಾಡ್ತಾಯಿದ್ದೀರಿ ಖಂಡಿತ ಒಂದ್ಸಲಿ ಟ್ರೈ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.